ಯಶದ ಗುರಿಯನಿಡುತ ಸಾಗಿ ಹಸಿತ ತೋರಿ ಗೆಲುವ ಬೀರಿ ಮಸೆಯ ಬೇಡಿ ಸೇಡ ಕತ್ತಿ ಬಾಳ ಪಥದಲಿ. ಹಸನು ಬದುಕು ನಮ್ಮದಾಗೆ ಹುಸಿಯ ತೊರೆದು ಮಾತಿನಲ್ಲಿ ಹೊಸೆದ ಚೆಂದ ನುಡಿಯು ಗೆಲ್ಗೆ ನಿಚ್ಚ ದಿನದಲಿ. ಯಶದ ಗಾನ ಮೊಳಗುತಿರಲಿ ವಿಷದ ಮಾತ ಹೇಳದಿರಲು ಖುಷಿಯ ಬಾಳು ಹೊಂದೆ ಬೇಗ ಪುಣ್ಯವಂತರು. ವಿಷಯ ಬಿಟ್ಟು ಸೊಲ್ಲು ಬೇಡ ವಸನ ಶುಭ್ರವಿರಲು ಸೊಗಸು ವಿಷದ ರೀತಿ ನೋವ ತರದೆ ಭಾಗ್ಯವಂತರು. ತೊಡರನೆಲ್ಲ ಗೆದ್ದು ಬನ್ನಿ ತಡೆದ ಕಾರ್ಯ ಮತ್ತೆ ಮಾಡಿ ದುಡಿತದಿಂದ ಕಾರ್ಯಸಿದ್ಧಿ ಜಸವು ಹೊಮ್ಮಲಿ. ಕುಡಿದು ಮದ್ಯ ಜೀವ ಕೆಡಿಸಿ ಮಡಿದು ಹೋದರೇನು ಬಂತು ಕಡಿಯಬಾರದೆಂದು ನೀತಿ ಪ್ರೀತಿ ನಮ್ಮಲಿ.